Hi friends, welcome to my channel. ಸ್ನೇಹಿತರೆ, ನಾನು ನಿಮ್ಗೆ ಕರ್ಕೊಂಡು ಹೋಗ್ತೇನೆ TAVISA BEER CAFEಗೆ. ಇದಿರ್ತಕ್ಕಂಥದ್ದು ಚಿಕ್ಕಮಗಳೂರಲ್ಲಿ. ಇಲ್ಲಿ ವಿಶೇಷ ಏನಂತಂದರೆ, ಇಲ್ಲಿ TAVISA BEER CAFE ಮತ್ತು ಲಾಂಜ್ ಬಾರ್ ಇರೋದು ಇದು ಚಿಕ್ಕಮಗಳೂರಲ್ಲಿ. ಇದು ಇರ್ತಕ್ಕಂಥದ್ದು ನಮಗೆ ದೇವಿರಮ್ಮ ದಾರಿಲಿ ಹೋಗ್ಲಿಕ್ಕೆ ಇದು ನಮಗೆ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ಇರ್ತಕ್ಕಂಥದ್ದು ರೆಸ್ಟ್ರೋ ಬಾರ್ ಮತ್ತು ಕೆಫೆ ಬೀರ್ ಅಂತ ಹೇಳ್ಬೋದು. ಬನ್ನಿ ನೋಡೋಣ TAVISA BEER CAFE ಹೇಗಿದೆ ಅಂತ ನಿಮಗೆ ನಾನು ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಎಷ್ಟು ಬ್ಯೂಟಿಫುಲ್ ಆದಂಥ ಒಂದು ಪ್ರಾಪರ್ಟಿ ಇಲ್ಲಿ ನೋಡಲಿಕ್ಕೆ ನಮಗೆ ಸಿಗುತ್ತೆ. ಇದು ಮೇನ್ ರೋಡಲ್ಲಿ ಸಿಗ್ತಕ್ಕಂಥ ಒಂದು ವಿಶೇಷ. Let's explore the new place. ಇದು ಬನ್ನಿ ಒಳಗಡೆ ಹೋಗೋಣ, ನಿಮಗೋಸ್ಕರ ಒಳಗಡೆ ತೋರಿಸ್ತೀನಿ ಹೇಗಿದೆ ಅನ್ನೋದು. This is very full very beautiful place ಅಂತ ಹೇಳ್ಬೋದು ಸ್ನೇಹಿತರೆ. ಅಷ್ಟೇ ಅಚ್ಚುಕಟ್ಟಾಗಿ ಈ ಪ್ರಾಪರ್ಟಿನ ಮೇಂಟೈನ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇಲ್ಲಿ ಯಾವುದೇ ಥರದ ಗಲಾಟೆ ಇರಲ್ಲ, ಅಷ್ಟು ಶಾಂತವಾಗಿದೆ. ಮತ್ತು ನಿಮ್ಮ ಕಪಲ್ಸ್ ಮತ್ತು ಫ್ರೆಂಡ್ಸ್ ಜೊತೆ ನೀವು ಇಲ್ಲಿ ವಿಸಿಟ್ ಮಾಡ್ಬೋದು. ಆಮೇಲೆ ಸ್ಪೆಷಲ್ ವೆಕೇಷನ್ಸ್ ಕೂಡ ನೀವು ಎಂಜಾಯ್ ಮಾಡ್ಬೋದು. ಇದು ರೆಸ್ಟೋರೆಂಟ್ ಒಳಗಡೆ ಇರ್ತಕ್ಕಂಥ ಒಂದು ವ್ಯೂ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ ಎಷ್ಟು ಮುದ್ದಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಕಪಲ್ಸು ಮತ್ತು ಫ್ರೆಂಡ್ಸು ಹಾಗೆ ಫ್ಯಾಮಿಲಿ ಬಂದು ಎಂಜಾಯ್ ಫುಡ್ ಎಂಜಾಯ್ ಮಾಡ್ಬೋದು. ಪ್ಲಸ್ ಇಲ್ಲಿ ರೆಸ್ಟೋರೆಂಟು ಕೂಡ ಇದೆ ಮತ್ತು ಲಾಂಜ್ ಬಾರ್ ಕೂಡ ಇಲ್ಲಿ ಇದೆ ಸ್ನೇಹಿತರೆ. ನೋಡಿ ಬನ್ನಿ ಇನ್ನು ಮುಂದೆ ನೋಡೋಣ ಹೇಗಿದೆ ಅನ್ನೋದು ನಿಮಗೆ ತೋರಿಸ್ತೀನಿ. ಹಾಗೆ ಕೊನೆಯವರೆಗೂ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ನಿಮಗೆ ವಿಡಿಯೋ ಕೊನೆಯಲ್ಲಿ ಒಂದು ವಿಶೇಷವಾದ ದೃಶ್ಯನ ನಿಮಗೆ ತೋರಿಸ್ತೀನಿ. ಇದು ಈ ವಿಡಿಯೋದ ಸ್ಪೆಷಲ್ Explore ಆಗಿರ್ತದೆ ಸ್ನೇಹಿತರೆ. ನೋಡಿ ಎಷ್ಟು ಶಾಂತವಾಗಿದೆ, very clean and hygiene area ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡೋಣ, ಹಾಗೆ ಮುಂದೆ ಹೋಗೋಣ ಬನ್ನಿ. ಇವಾಗ ರೆಸ್ಟೋರೆಂಟ್ ಹೊರಗಡೆ ಕರ್ಕೊಂಡು ಹೋಗ್ತೀನಿ ನಿಮಗೆ. ಹಾಗೆ ಥರ್ಡ್ ಫ್ಲೋರಿಗೆ ಕರ್ಕೊಂಡು ಹೋಗ್ತೀನಿ. ಥರ್ಡ್ ಫ್ಲೋರಲ್ಲೂ ಕೂಡ ನಿಮಗೆ ಓಪನ್ ಅಲ್ಲಿ ನಿಮಗೆ ಮೌಂಟೇನ್ ವ್ಯೂ ಕೂಡ ನೋಡಲಿಕ್ಕೆ ಸಿಗುತ್ತೆ. ಹಾಗೆ ನಾವು ಕೂಡ ಈ ರೆಸ್ಟೋರೆಂಟ್ನ ಸ್ಪೆಷಲಾಗಿ ವಿಸಿಟ್ ಮಾಡಿದ್ವಿ, ನಾವು ನಮ್ಮ ವೈಫ್ ಅವ್ರ ಜೊತೆ. ಹಾಗೆ ಇಲ್ಲಿ ನಾವು ಕೂಡ ಫುಡ್ಡನ್ನು ಎಂಜಾಯ್ ಮಾಡಲಿಕ್ಕೆ ನಮಗೆ ಒಂದು ಸಹಾಯ ಆಯಿತು. ಹಾಗೆ ಈ ಪ್ರಾಪರ್ಟಿ ನೋಡಿ ನಮಗೆ ಇಷ್ಟ ಆದಮೇಲೆ ಅಲ್ಲಿ ಇರ್ತಕ್ಕಂಥ ಫ್ಲೋರ್ ಮ್ಯಾನೇಜರ್ ರಿಕ್ವೆಸ್ಟ್ ಮಾಡಿ ನಾವು ಈ ವಿಡಿಯೋನ ಶೂಟ್ ಮಾಡಿದ್ದೇವೆ ಸ್ನೇಹಿತರೆ. ಹೀಗೆ ನೀವು ಆ ಚಿಕ್ಕಮಗಳೂರಲ್ಲಿ ಯಾವುದಾದ್ರೂ ಕೆಫೆ ಹುಡುಕ್ತಾ ಇದ್ದರೆ, ಬೀರ್ ಕೆಫೆ ಹುಡುಕ್ತಾ ಇದ್ದರೆ ಒಂದು ಬಾರಿ ಈ ಕೆಫೆಗೆ ವಿಸಿಟ್ ಮಾಡಿ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ಬನ್ನಿ ನಿಮಗೆ ಥರ್ಡ್ ಫ್ಲೋರ್ ಲಾಂಜ್ ಬಾರಿಗೆ ಕರ್ಕೊಂಡು ಹೋಗ್ತೀನಿ. ಇದಿರ್ತಕ್ಕಂಥದ್ದು ತವಿಶ್ ಲಾಂಜ್ ಬಾರ್. ಇಲ್ಲಿ ವಿಶೇಷ ಏನಂತಂದರೆ ನಿಮಗೆ ಮೌಂಟೇನ್ ವ್ಯೂ ಸಿಗತ್ತೆ ಮತ್ತು ನೀವು ಪ್ರೈವೇಟಾಗಿ ಪಾರ್ಟಿ ಹಾಲ್ ಕೂಡ ಇದೆ. ಇಂಡಿವಿಜುವಲ್ ಆಗಿ ಕೂಡ ನೀವು ಇಲ್ಲಿ ನೀವು ಸೆಪ್ರೇಟಾಗಿ ರೆಸ್ಟೋರೆಂಟ್ ಲಾಂಜ್ ಬಾರಿಗೆ ವಿಸಿಟ್ ಮಾಡ್ಬೋದು. ಹಾಗೆ ತುಂಬ ಕ್ಲೀನ್ ಆ್ಯಂಡ್ ಬ್ಯೂಟಿಫುಲ್ ಆಗಿ ಇರ್ತಕ್ಕಂಥ ಇದೊಂದು ಪ್ರಾಪರ್ಟಿ ಸ್ನೇಹಿತರೆ. ಹಾಗೆ ಇಲ್ಲಿ ಎಲ್ಲ ಥರ ಬರ್ತ್ಡೇ ಆಗ್ಬೋದು, ಸೆಂಡಪ್ ಆಗ್ಬೋದು, ಇಲ್ಲಿ ಎಲ್ಲ ತರಹದ ಪ್ರೋಗ್ರಾಮ್ ಕೂಡ ನಾವು ಮಾಡ್ಬೋದು ಸ್ನೇಹಿತರೆ. ನಾವು ಸಪ್ರೇಟಾಗಿ ನೋಡಲಿಕ್ಕೆ ನಮಗೆ ಸಿಗುತ್ತದೆ. ನೋಡಿ ಸ್ನೇಹಿತರೆ, ಇದು ಇವತ್ತಿಂದ ಸ್ಪೆಷಲ್ ಆದ Explore ಸೀನ್ ಅಂತ ನಿಮ್ಗೆ ನಾನು ತೋರಿಸ್ತೇನೆ. ಇದು ಮೇಲೆ ಇರ್ತಕ್ಕಂಥದ್ದು ಲಾಂಜ್ ಬಾರಲ್ಲಿ. ಇಲ್ಲಿ ವಿಶೇಷ ಏನಂತ ನೋಡಿ ಸ್ನೇಹಿತರೆ, ಎಲ್ಲ ಲೈಟು ಡಿಸೈನ್ ಡಿಸೈನ್ ಆಗಿ ಎಷ್ಟು ಚೆಂದಾಗಿ ಮಾಡಿದ್ದಾರೆ ಅಂದರೆ ನೋಡಲಿಕ್ಕೆ ಎರಡು ಕಣ್ಣು ಕೂಡ ಸಾಲಲ್ಲ. ಹಾಗೆ ಮುಂದೆ ನಿಮ್ಗೆ ಕರ್ಕೊಂಡು ಹೋಗ್ತೇನೆ. ಇದು ಇಲ್ಲಿ ಲಾಂಜ್ ಬಾರಿನ ವಿಶೇಷ, ಅಷ್ಟೇ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ಮುಂದೆ ನಿಮಗೆ ನೋಡಲಿಕ್ಕೆ ಸಿಗೋದು ಇದು ಮೌಂಟೇನ್ ವ್ಯೂ. ಇದು ನಾವು ಸಂಜೆ ವ್ಯೂ ಅಲ್ಲಿ ನಾವು ವಿಸಿಟ್ ಮಾಡಿದ್ದೀವಿ ಸ್ನೇಹಿತರೆ. ನೋಡಿ, ಇಲ್ಲಿ ಮೌಂಟೇನ್ ವ್ಯೂ ಬಾಲ್ಕನಿಯಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ದೇವಿರಮ್ಮನ ಬೆಟ್ಟ ಕೂಡ ನಮಗೆ ನೋಡಲಿಕ್ಕೆ ಇಲ್ಲಿ ಸಿಕ್ಕಿತು. ಹಾಗೆ ಓಪನ್ ಆಗಿ ನೀವು ವ್ಯೂವನ್ನು ಇಲ್ಲಿ ಎಂಜಾಯ್ ಮಾಡ್ಬೋದು. ಹಾಗೆ ನಿಮ್ಮ ಫ್ಯಾಮ್ಲಿ ಮತ್ತು ನಿಮ್ಮ ಸ್ನೇಹಿತರು ಹಾಗೂ ಮಕ್ಕಳ ಜೊತೆ ಬಂದು ಇಲ್ಲಿ birthday party, get together, send off party, ಹೀಗೆ ನಾನಾ ವಿಧವಾದ ಪ್ರೋಗ್ರಾಮನ್ನು ನಾವಿಲ್ಲಿ ಸೆಲೆಬ್ರೇಟ್ ಮಾಡ್ಬೋದು. ನೋಡಿ, ಹಾಗೆ ನಮ್ಮದು ಒಂದು ಹಾಗೆ ಇಲ್ಲಿ ಬ್ಯೂಟಿಫುಲ್ ಸೀನ್ ನಾವು Explore ಮಾಡಿದ್ದೀವಿ ಸ್ನೇಹಿತರೆ. ಈ ಬ್ಯೂಟಿಫುಲ್ ಸೀನ್ Explore ಮಾಡಲಿಕ್ಕೆ ನಿಮಗೆ ಇಷ್ಟ ಆಯ್ತಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಸ್ನೇಹಿತರೆ. ಇದು TAVISA BEER CAFEಯ ಮೋಸ್ಟ್ ಬ್ಯೂಟಿಫುಲ್ ಪ್ಲೇಸ್ ಆಗಿದೆ ಸ್ನೇಹಿತರೆ. ಇದು ಟ್ರಾವೆಲ್ ಪಾರ್ಟ್ನರ್ ನನಗೆ ನಾನು ಮತ್ತು ನನ್ನ ಕನಸು ಆಗಿತ್ತು ಸ್ನೇಹಿತರೆ. ಹಾಗೆ ಹೀಗೆ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, Kalpana kantu life style. ಹಾಗೂ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. Thanks for watching. ಹೀಗೆ ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ ಸ್ನೇಹಿತರೆ. ಹಾಗೆ please subscribe my YouTube channel. Thank you ಸ್ನೇಹಿತರೆ. Thank you, thank you friends.